ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ದತ್ತರಾಜ್. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ್, ಈಗ JDS ನಾಯಕರ ಈ ಒಂದು ಗಂಭೀರ ಆರೋಪ KSDLನಲ್ಲಿ ನಡೆದಿರ್ತಕ್ಕಂಥ ಈ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಅಂತ. ಸೊ ಹಾಗಾದ್ರೆ ಯಾವ ಆರೋಪ ಇವರು ಮಾಡಿದ್ದಾರೆ ಮತ್ತು ಅಂಥದ್ದು ಏನಾಗಿದೆ ಅನ್ನುವಂಥದ್ದು, ಅಂದ್ರೆ KSDLನಲ್ಲಿ ಆ ಬ್ಲ್ಯಾಕ್ ಲಿಸ್ಟಿಗೆ ಸೇರಿರ್ತಕ್ಕಂಥ ಕಂಪನಿ ಏನು ಮತ್ತು ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಏನು ಅಂತ ದತ್ತರಾಜ್?
ಶಿವು, ಇವತ್ತು ವಿಧಾನಸೌಧದಲ್ಲಿ KR ಪೇಟೆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ JDS ಶಾಸಕ HT ಮಂಜು ಅವರು ಒಂದು ಸುದ್ದಿಗೋಷ್ಠಿಯನ್ನ ಕರೀತಾರೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಿಡಿದು ಈಗ 2.5 ವರ್ಷ ಕಳೆದಿದೆ. 2005ರವರೆಗೆ KSDL ಅಂದ್ರೆ ಮೈಸೂರು ಸ್ಯಾಂಡಲ್ ಸಂಸ್ಥೆ ಏನಿದೆ ಅಲ್ಲಿಂದ ಬಂದಂತಹ ಅಲ್ಲಿ ಮಾರ್ಜಕಗಳಿರ್ಬೋದು ಅಥವಾ ತೈಲಗಳಿರ್ಬೋದು, ಕಚ್ಚಾ ತೈಲಗಳಿರ್ಬೋದು, ಅದನ್ನ ಬೇರೆ ಒಂದು ಕಂಪನಿಗಳಿಂದ ತರಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ಟೆಂಡರ್ ಪ್ರಕ್ರಿಯೆ ನಡೆಯುತ್ತೆ. ಟೆಂಡರ್ ಪ್ರಕ್ರಿಯೆಯಲ್ಲಿ ಆಲ್ಮೋಸ್ಟ್ ಅದರಲ್ಲಿ 2019ರಲ್ಲೇ ಅಲ್ಲಿಂದ ಕರ್ನಾಟಕ ಅರೋಮಾಸ್ ಕಂಪನಿ ಅಂತ ಹೇಳಿ 2019ರಲ್ಲೇ ಅದು ಬ್ಲ್ಯಾಕ್ ಲಿಸ್ಟ್ಗೆ ಸೇರಿರುತ್ತೆ. ಆ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿದ ನಂತರದಲ್ಲಿ 2022-23 ನಂತರದಲ್ಲಿ ಮತ್ತೆ ಆಕ್ಟಿವ್ ಆಗುತ್ತೆ. ಬೇರೆ ಬೇರೆ ಕಂಪನಿಗಳ ಹೆಸರಲ್ಲಿ ಒಂದೊಂದು ಕಂಪನಿಗಳನ್ನ ಬಿಡ್ಗಳಿಗೆ ಅಂದ್ರೆ ಈ ಟೆಂಡರ್ಗಳಿಗೆ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತವರ ಹೆಸರಲ್ಲಿ ಇವರು ಕೂಡ ಈ ಕಂಪನಿಯು ಕೂಡ ಪಾಲ್ದಾರಿಕೆಯನ್ನ ಪಡೆಯುತ್ತೆ ಮತ್ತೆ ಅದೇ ರೀತಿಯಾಗಿ ಫೈಟ್ ಅನ್ನ ಮಾಡುತ್ತೆ. ಆದ್ರೆ ಇಂಥ ಇದೇ ಕಂಪನಿಗಳನ್ನ ಸೆಲೆಕ್ಟ್ ಮಾಡುವಂತಹ ಕೆಲಸಗಳನ್ನ ಅಲ್ಲಿನ MD ಅಂದ್ರೆ KSDL ಏನಿದೆ ಅವರ MD ನೇರವಾಗಿ ಇದಕ್ಕೆ ಕೊಡುವಂತಹ ಕೆಲಸಗಳನ್ನ ಮಾಡ್ತಾರೆ. ಇಂತಹ ಬ್ಲ್ಯಾಕ್ ಲಿಸ್ಟ್ ಇದೆ ಅಥವಾ ಇದರ ಹಿನ್ನೆಲೆ ಏನು ಎಲ್ಲದನ್ನು ತೆಗೆದುಕೊಳ್ಳುವಂತಹ ಕೆಲಸವನ್ನ MD ಆದವರು ಅಥವಾ ಅಲ್ಲಿನ ಕೆಲ ಅಧಿಕಾರಿಗಳು ಮಾಡ್ಬೇಕಾಗತ್ತೆ. ಇದು ಯಾವ್ದನ್ನು ಮಾಡ್ದೇನೆ ನೇರವಾಗಿ ಒಂದು ಬ್ಲ್ಯಾಕ್ ಲಿಸ್ಟ್ ಆಗಿರ್ತಕ್ಕಂಥ ಕರ್ನಾಟಕ ಅರೋಮಾ ಅಂತ ಹೇಳಿ ಒಂದು ಕಂಪನಿಗೆ ಈ ರೀತಿಯಾಗಿ ಒಂದು ಟೆಂಡರ್ಗಳನ್ನು ನೀಡುವಂತಹ ಕೆಲಸಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ ಒಳ ವಿಚಾರಗಳೇನಿದಾವೆ ಅಂತ ಹೇಳಿ ಈ HT ಮಂಜು ಅವರು ನೇರವಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಲೆಟರ್ಗಳನ್ನ KSDLಗೆ ಬರೀತಾರೆ. ಅದೇ ರೀತಿಯಾಗಿ ಕೆಲ ದಾಖಲೆಗಳನ್ನು ಕೂಡ ಪಡಿತಾರೆ. ಒಟ್ಟು 800 ಪುಟಗಳ ಒಂದು ದಾಖಲೆಗಳನ್ನ ಈಗಾಗಲೇ HT ಮಂಜು ಅವರು ಪಡೆದಿದ್ದಾರೆ. ಅದರಲ್ಲಿ ಕೆಲ ವಿಚಾರಗಳು ಹೊರಬಿದ್ದಿದ್ದಾವೆ. ಅಂದ್ರೆ HT ಮಂಜು ಅವರು ಅದನ್ನ ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿದ ಪ್ರಕಾರ ಅಲ್ಲಿ ಏನು ಕರ್ನಾಟಕ ಅರೋಮಾ ಅಂತ ಹೇಳಿ ಏನು ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ಕಂಪನಿ, ಆ ಕಂಪನಿಯವರು ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ಕಂಪನಿಗಳ ಹೆಸರು, ಒಂದೆರಡು ಕಂಪನಿಗಳು ಅವರ ಅಣ್ಣ ತಮ್ಮಂದ್ರ ಹೆಸರಲ್ಲೇ ಈ ರೀತಿಯಾಗಿ ಪಾರ್ಟಿಸಿಪೇಟ್ ಮಾಡುವಂತಹ ಕೆಲಸಗಳು ಮಾಡಿದ್ರೆ ಮತ್ತೆ ಟೆಂಡರ್ಗಳನ್ನು ಕೂಡ ಪಡೆದಿದ್ದಾರೆ. ಅಲ್ಲಿ ಒಟ್ಟು 11 ಟೆಂಡರ್ಗಳ ಪೈಕಿ 1,700 ಕೋಟಿಯಷ್ಟು ಈ ತೈಲಗಳನ್ನ ಸರಬರಾಜು ಮಾಡುವಂತಹ ಟೆಂಡರ್ಗಳಿಗೆ ಸಹಿ ಹಾಕಿ ಅದೇ ರೀತಿಯಾಗಿ ಸರಬರಾಜು ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಪ್ರತಿಯೊಂದು ಈ ಒಂದು ತೈಲ ಏನಿದೆ, ಈ ಏನು ಗಂಧದ ತೈಲ, ಸ್ಯಾಂಡಲ್ ತೈಲಕ್ಕೆ ಅದಕ್ಕೆ ಬಂದು 2,26,000ದಷ್ಟು ಅಮೌಂಟ್ಗಳನ್ನ ನಿಗದಿ ಮಾಡುವಂತಹ ಕೆಲಸಗಳನ್ನ ಮಾಡಲಾಗಿತ್ತು. ಈ ಭ್ರಷ್ಟಾಚಾರ ಕಣ್ಣಿಗೆ ಬೀಳ್ತಾ ಇದ್ದಂತೆ HT ಮಂಜು ಅವರು ನೇರವಾಗಿ ಒಂದು ಪತ್ರವನ್ನ KSDLಗೆ ಬರೀತಾರೆ. ಇದನ್ನ ನೋಡ್ತಾ ಇದ್ದಂತೆ ಎಲ್ಲಾದ್ರೂ ಸಮಸ್ಯೆಗಳಾಗಬಹುದು ಅಂತ ಹೇಳಿ ಒಂದೊಂದು ಕೆಜಿ ಏನು ಈ ಸ್ಯಾಂಡಲ್ ಆಯಿಲ್ ಏನಿದೆ ಅದಕ್ಕೆ ಈಗ 94ರಿಂದ 95 ಸಾವಿರದಷ್ಟು ಅಮೌಂಟ್ ಅಂತ ಹೇಳಿ ನಂತರದಲ್ಲಿ ಚೇಂಜ್ ಮಾಡುವಂತಹ ಕೆಲಸವನ್ನ ಇದೇ KSDL ನ ಅಧಿಕಾರಿಗಳು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ತಗ್ಲಾಕೊಂಡ್ರೆ ಕಷ್ಟ ಆಗುತ್ತೆ. 2,24,000 ಅಥವಾ 30,000 ಅಂತ ಹೇಳಿದ್ರೆ ಎಷ್ಟು 40-60ರ ರೇಷಿಯೋ ರೀತಿಯಲ್ಲಿ ಜಾಸ್ತಿ ಮಾಡದಂತೆ ಕಾಣಿಸುತ್ತೆ. ಆ ಕಾರಣಕ್ಕೋಸ್ಕರ ಇರೋ ರೇಟನ್ನೇ ಹಾಕೋಣ, ಸ್ವಲ್ಪ ದಿವಸ ಕಣ್ಣಿಗೆ ಮಣ್ಣೆರ್ಚೋಣ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಯೋಚನೆಗಳನ್ನ ಮಾಡಿದ್ರು. ಇದೆಲ್ಲ ಹೊರಗಡೆ ಬಂದಿದ್ದು HT ಮಂಜು ಅವರ ಒಂದು ಪತ್ರದಿಂದ ಅನ್ನೋದು ಸ್ಪಷ್ಟವಾಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈಗ 1700 ಕೋಟಿಯಷ್ಟು ಏನು ಟೆಂಡರ್ ಕರೆಯಲಾಗಿದೆ. ಒಟ್ಟು 11 ಕಂಪನಿಗಳು ಅಥವಾ 11 ಟೆಂಡರ್ಗಳನ್ನ ಕರೆಯಲಾಗಿದೆ. ಇರೋ ಒಂದು 2-3 ಕಂಪನಿಗಳು ಒಬ್ಬರಿಗೆ ಸೇರಿರ್ತಕ್ಕಂಥದ್ದು. ಅವರು ಕರೆದು ಈಗ ಓವರಾಲ್ ಆಗಿ ಒಂದೊಂದು ಅಂದ್ರೆ 1700 ಒಂದು ಟೆಂಡರ್ ಏನಿದೆ, ಸಾವಿರದಷ್ಟು ಟೆಂಡರ್ಗಳು, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಿನಿಮಮ್ ಅರ್ಧದಷ್ಟು ಅಂದ್ರೆ 1000 ಕೋಟಿಯಷ್ಟು ಹಗರಣಗಳು ಇಲ್ಲಿ ನಡೆದಿದೆ. ಆ 1000ದಷ್ಟು ಹಗರಣ ನಡೆದ್ರಲ್ಲಿ 500ರಿಂದ 600 ಕೋಟಿಯಷ್ಟು ಇಲ್ಲಿರ್ತಕ್ಕಂಥ KSDL ಯಾರ್ಯಾರು ಅಧಿಕಾರಿಗಳಿದ್ದಾರೆ, MD ಇಂದ ಹಿಡಿದು ಎಲ್ಲರೂ ಕೂಡ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನ ಇದೀಗ HT ಮಂಜು ಅವರು ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಗಳು ಈಗ ಸದ್ಯದ ಮಟ್ಟಿಗೆ ಕಾಣಿಸ್ತಾ ಇದೆ. ಇದು ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗಬೇಕು. ಮುಂದಿನ ದಿನಗಳಲ್ಲಿ ಇಡಿಗೂ ಕೂಡ ಪತ್ರವನ್ನ ಬರಿತೀವಿ ಮತ್ತೆ ದೂರನ್ನು ಕೂಡ ನೀಡ್ತೀವಿ ಅಂತ ಹೇಳಿ HT ಮಂಜು ಶಾಸಕರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಇನ್ವೆಸ್ಟಿಗೇಷನ್, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರೆಡಿ ಮಾಡಿಕೊಂಡು ಈ ಸರ್ಕಾರ ಎಷ್ಟು ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ಬಟಾ ಬಯಲಾಗುವಂತಹ ವಿಚಾರಗಳೆಷ್ಟು, ಇವೆಲ್ಲವನ್ನು ತಿಳ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿದ್ರೆ ವೆಲ್ ಅಂಡ್ ಗುಡ್, ಮುಂದೆ ಆಗುವಂತಹ ಅನಾಹುತಗಳು ತಪ್ತವೆ ಅಂತ ಕಾಣಿಸುತ್ತೆ. ಭ್ರಷ್ಟಾಚಾರಕ್ಕೆ ಬ್ರೇಕ್ ಬೀಳುವಂತಹ ಕೆಲಸಗಳು ಆಗ್ಬೇಕು. ಈ ಹಿಂದೆ ಆದಂತ 2023ರಿಂದ ಹಿಂದೆನೂ ಕೂಡ ಇದೇ ರೀತಿಯಾದಂತಹ ಅಕ್ರಮಗಳು, ಭ್ರಷ್ಟಾಚಾರಗಳು ನಡೆದಿದ್ದಾವೆ. ಅದ್ರ ಬಗ್ಗೆನೂ ಕೂಡ ಸರಿಯಾದ ಇನ್ವೆಸ್ಟಿಗೇಷನ್ ನಡಿಬೇಕು. ಸದ್ಯದ ಮಟ್ಟಿಗೆ ಬರೀ 2.5 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಿಡಿದು ಇಲ್ಲಿವರೆಗೆ 1700 ಕೋಟಿಯಷ್ಟು ಹಗರಣ ನಡೆದಿದೆ. ಅದರಲ್ಲಿ 1000 ಕೋಟಿಯಷ್ಟು ಹಣವನ್ನ ನುಂಗಂಡರು ತಿಂದಿದ್ದಾರೆ. ಅವರನ್ನ ಹೊರಗಡೆ ಬಯಲಿಗೆ ತರುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ಮತ್ತೆ ಈ ಕರ್ನಾಟಕ ಅರೋಮಾ ಅಂತ ಹೇಳಿ ಯಾವ ಕಂಪನಿ ಪಾರ್ಟಿಸಿಪೇಟ್ ಮಾಡಿದೆ, ಟೆಂಡರ್ಗಳನ್ನ ಪಡೆದಿದೆ, ಆ ಕಂಪನಿಯ ಹಿನ್ನೆಲೆಯನ್ನು ತೆಗೆದುಕೊಳ್ಳೋದಾದ್ರೆ ಒಂದೇ ವ್ಯಕ್ತಿಗಳಿಗೆ ಸೇರಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಒಳಗಡೆ ಡೀಲಿಂಗ್ ನಡೆಸುವಂತದ್ದು ಎಷ್ಟು ಅಮೌಂಟ್ಗಳನ್ನ 60-70 ಅಥವಾ 70-30 ಅಮೌಂಟ್ಗಳನ್ನ ಪಡೆಯುವಂತಹ ಕೆಲಸಗಳನ್ನ KSDL ನ ಅಧಿಕಾರಿಗಳು, MDಗಳು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಕಾರಣಕ್ಕೋಸ್ಕರ HT ಮಂಜು ಅವರು ಟೆಂಡರ್ ಅನ್ನ ಅದು ಬ್ಲ್ಯಾಕ್ ಲಿಸ್ಟ್ ನಲ್ಲಿ ಸೇರಿರ್ತಕ್ಕಂಥ ವ್ಯಕ್ತಿಗಳಿಗೆ ನೀಡುವಂತಹ ಕೆಲಸಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಕೆಲ ತೈಲಗಳ ಬೆಲೆಯೂ ಕೂಡ ಕಡಿಮೆ ಇರೋದ್ರಿಂದ, 1 ಲಕ್ಷದ ಒಳಗಡೆ ಇರೋದ್ರಿಂದ ಇವರು 2 ಲಕ್ಷ 3 ಲಕ್ಷ ಅಂತ ಹೇಳಿ ಬಿಲ್ಗಳನ್ನು ಹಾಕಿ ಸರ್ಕಾರಕ್ಕೆ ಹೊರೆ ತರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಭಾರಿ ನಷ್ಟವಾಗುತ್ತೆ. ಒಳಗಡೆ ಇರ್ತಕ್ಕಂಥ ಕೆಲಸದವರಿಗೂ ಕೂಡ ಸಂಬಳವನ್ನು ನೀಡೋಗೂ ಕೂಡ ಕಷ್ಟ ಆಗುತ್ತೆ. ಇಷ್ಟು ಒಳ್ಳೆ ಫಲವತ್ತಾದಂತಹ ಒಂದು ಜಾಗವನ್ನ ಹೊಲಸು ಮಾಡುವಂತಹ ಕೆಲಸ, ಭ್ರಷ್ಟಾಚಾರದ ಒಂದು ಬೀಜವನ್ನ ಬಿತ್ತಿ ಹೊಲಸು ಮಾಡುವಂತಹ ಕೆಲಸವನ್ನ ಇಲ್ಲಿ KSDL ನ ಅಧಿಕಾರಿಗಳು ಮತ್ತೆ ಈ ಟೆಂಡರ್ ಪಡೆದಿರ್ತಕ್ಕಂತಹ 420 ಕಂಪನಿಗಳು ಕೂಡ ಮಾಡ್ತಾ ಇದ್ದಾವೆ ಅಂತ ಹೇಳಿ ಇದಕ್ಕೆ ಅಂಕುಶ ಬೀಳುವಂತಹ ಕೆಲಸ ಆಗ್ಲೇಬೇಕು. ಶಿವು.
ಓಕೆ ದತ್ತರಾಜ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಾವ ಸಂಬಂಧಪಟ್ಟ MD ಅವರು ಮಾಡ್ತಾರೆ.